ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಚಿಮ್ಮಡ ಗ್ರಾಮದಲ್ಲಿ ಶ್ರೀ ಪ್ರಭುಲಿಂಗೇಶ್ವರ ಜಾತ್ರೆ ಉತ್ತರ ಕರ್ನಾಟಕದ ಕಿಚಡಿ ಜಾತ್ರೆ ಎಂದೇ ಪ್ರಸಿದ್ಧವಾಗಿದೆ. ಈ ವರ್ಷವೂ ಶ್ರದ್ಧೆ, ಭಕ್ತಿ ಮತ್ತು ವೈಭವದಿಂದ ಅದ್ದೂರಿಯಾಗಿ ಜರುಗಿತು. ಸರ್ವಧರ್ಮದ ಭಕ್ತರು ಜೊತೆಗೆ ಮಹಾರಾಷ್ಟ್ರ ಮತ್ತು Andhra Pradesh ದಿಂದ ಸಾವಿರಾರು ಭಕ್ತಾದಿಗಳು ಶ್ರೀ ಪ್ರಭುಲಿಂಗೇಶ್ವರನ ದರ್ಶನ ಪಡೆದು ಕಿಚಡಿ ಪ್ರಸಾದವನ್ನು ಸವಿದರು. ಜಾತ್ರೆಯಲ್ಲಿ ಅನ್ನಪ್ರಸಾದ ಸೇವೆ, ಶ್ರೀ ಪ್ರಭುಲಿಂಗೇಶ್ವರ ರಥೋತ್ಸವ, ಕರಡಿ ಮಜಲು, ಹಾಸ್ಯಭರಿತ ಕೌಟುಂಬಿಕ ನಾಟಕಗಳು ಸೇರಿದಂತೆ ಹಲವಾರು ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಅದ್ಧೂರಿಯಾಗಿ ನಡೆದ ಈ ಜಾತ್ರೆಯಲ್ಲಿ ಸಾವಿರಾರು ಭಕ್ತರ ದಂಡು ಹರಿದು ಬಂದಿತ್ತು. ಯಾವುದೇ ಗದ್ದಲ, ಗಲಾಟೆ ಅಥವಾ ತೊಂದರೆಯಾಗದಂತೆ ಪೊಲೀಸ್ ಸಿಬ್ಬಂದಿಗಳು ಮತ್ತು ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದರು.